ನನ್ನ ಕನಸಿನ ಕೂಸಿದು ಇಲ್ಲಿಗೆ ಮೆಡಿಕಲ್ ಕಾಲೇಜ್ ತರಬೇಕು ಅನ್ನೋದು. ನೋಡೋಣ, ಪ್ರಾಬ್ಲಮನ್ನು ಅಡ್ರೆಸ್ ಮಾಡೋಣ, ಸಂಬಂಧಪಟ್ಟವ್ರ ಗಮನಕ್ಕೆ ತರೋಣ ಅನ್ನೋ ದೃಷ್ಟಿಯಿಂದಲೇ ಇಲ್ಲಿಗೆ ಬಂದೆ. ಬಂದಾಗ ಅಲ್ಲಿ ವಾಷಿಂಗ್ ಏರಿಯಾದಲ್ಲಿ ನೀರು ಬರ್ತಿಲ್ಲ. ಶೌಚಾಲಯಕ್ಕೆ ಹೋದರೆ ಬಕೆಟಲ್ಲಿ ನೀರು ಹಿಡ್ಕೊಂಡು ಹೋಗಬೇಕಾದ ಸ್ಥಿತಿ ಇದೆ. ನೀವು ಯಾವುದೇ ಸಿಂಕ್ನಲ್ಲೂ ಕೂಡ ನೀರು ಬರ್ತಾ ಇಲ್ಲ. ಒಂದು ರೀತಿ ಡ್ರೈ ಆಗಿ ಕೆಟ್ಟ ವಾಸನೆ ಬರ್ತಾ ಇದೆ ಸಿಂಕ್ಗಳಲ್ಲಿ. ಹಾಸ್ಟೆಲ್ ಬಂದರೆ ಹಾಸ್ಟೆಲ್ನಲ್ಲಿ ಮೇಜರ್ ಆಗಿ ವಿದ್ಯುತ್ ಶಕ್ತಿ ಸಮಸ್ಯೆ ಇದೆ.
ಮೆಡಿಕಲ್ ಕಾಲೇಜಿನ ಕರಾಳತೆ ತೆರೆದಿಟ್ಟ CT Ravi. ಸ್ನಾನಕ್ಕೆ ನೀರಿಲ್ಲ, ಟಾಯ್ಲೆಟ್ ಬ್ಲಾಕ್, ಸಿಂಕ್ ಅಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಲೆಕ್ಚರರ್ಸ್ ಇಲ್ಲ, ಇಂಟರ್ನೆಟ್ ಇಲ್ಲ, ಗಬ್ಬು ನಾರ್ತಾರೋ ಕಸದ ರಾಶಿ, ಬೀದಿ ನಾಯಿಗಳ ಸಮಸ್ಯೆ, ಔಟ್ಸೈಡ್ ಕಿಚನ್ ನಲ್ಲಿ ಅಡುಗೆ, ಮೆಡಿಕಲ್ ವಿದ್ಯಾರ್ಥಿಗಳ ಪರಿಸ್ಥಿತಿ ದೇವರಿಗೆ ಪ್ರೀತಿ. Chikkamagaluru ಮೆಡಿಕಲ್ ಕಾಲೇಜು ಆಸ್ಪತ್ರೆಗೆ CT Ravi ಭೇಟಿ. ಮೆಡಿಕಲ್ ವಿದ್ಯಾರ್ಥಿಗಳ ಪೋಷಕರಿಂದ ಸಮಸ್ಯೆ ಬಗ್ಗೆ ದೂರು. ದೂರಿನ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಭೇಟಿ ನೀಡಿದ್ದ ಶಾಸಕ. Chikkamagaluru ಮೆಡಿಕಲ್ ಕಾಲೇಜು ಹಾಗೆ ಆಸ್ಪತ್ರೆಗೆ CT Ravi ದಿಢೀರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಮೆಡಿಕಲ್ ವಿದ್ಯಾರ್ಥಿಗಳ ಪೋಷಕರಿಂದ ಅಲ್ಲಿ ಸಾಕಷ್ಟು ಸಮಸ್ಯೆಗಳಿರುವ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಕಾಲೇಜಿನ ಅವ್ಯವಸ್ಥೆ ಕಂಡು ಶಾಕ್ ಆಗಿದ್ದಾರೆ ಶಾಸಕ CT Ravi. ಮೆಡಿಕಲ್ ಕಾಲೇಜಿನ ಕರಾಳತೆಯನ್ನ ತೆರೆದಿಟ್ಟಿದ್ದಾರೆ. ಅಲ್ಲಿ ಸ್ನಾನಕ್ಕೆ ವಿದ್ಯಾರ್ಥಿಗಳಿಗೆ ನೀರಿಲ್ಲ, ಟಾಯ್ಲೆಟ್ ನೋಡಿದ್ರೆ ಅದು ಬ್ಲಾಕ್, ಸಿಂಕ್ ಅಲ್ಲಿ ನೀರ್ ಬರಲ್ಲ, ಎಲ್ಲವೂ ಹೆಸರಿಗಷ್ಟೇ ಅನ್ನೋ ರೀತಿ ಇದೆ. ಇನ್ನು ಕರೆಂಟ್ ಇಲ್ಲ, ಪಾಠ ಮಾಡೋದಕ್ಕೆ ಸರಿಯಾದ ಲೆಕ್ಚರರ್ಸ್ ಇಲ್ಲ, ಇಂಟರ್ನೆಟ್ ಅಂತೂ ಮೊದಲೇ ಇಲ್ಲ. ಈ ಅವ್ಯವಸ್ಥೆಯನ್ನ ಕಂಡು ದಂಗಾಗಿ ಹೋಗಿದ್ದಾರೆ ಶಾಸಕರು. ಇನ್ನು ಕಸದ ರಾಶಿ ಅಲ್ಲಲ್ಲಿ ಬಿದ್ದಿದೆ. ಹೇಳೋದಕ್ಕೆ ಮೆಡಿಕಲ್ ಕಾಲೇಜು ಅಲ್ಲೇ ರೋಗಗಳಿಗೆ ಆಹ್ವಾನ ನೀಡುವಂತಹ ಪರಿಸ್ಥಿತಿ ಇದೆ. ಔಟ್ಸೈಡ್ ಕಿಚನ್ ಅಲ್ಲಿ ಅಡುಗೆಯನ್ನ ಮಾಡ್ಲಾಗ್ತಾ ಇದೆ. ಇಲ್ಲಿನ ಮೆಡಿಕಲ್ ವಿದ್ಯಾರ್ಥಿಗಳು ಅನುಭವಿಸ್ತಾ ಇರುವಂತಹ ಸಮಸ್ಯೆ ಒಂದಲ್ಲ ಎರಡಲ್ಲ. ಅವರ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅನ್ನೋ ಹಾಗಾಗಿದೆ. ಅಲ್ಲಿನ ಅವ್ಯವಸ್ಥೆಯನ್ನ ಕಂಡು ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾಭ್ಯಾಸ ಮಾಡ್ತಾ ಇರೋ ಮೆಡಿಕಲ್ ವಿದ್ಯಾರ್ಥಿಗಳ ಸ್ಥಿತಿ ದೇವರಿಗೆ ಪ್ರೀತಿ ಅನ್ನೋ ರೀತಿಯಾಗಿದೆ. ನೂರಾರು ಕೋಟಿ ವೆಚ್ಚದಲ್ಲಿ ತಯಾರಾಗಿರುವ Chikkamagaluru ಮೆಡಿಕಲ್ ಕಾಲೇಜು ಅದರ ಸದ್ಯದ ಪರಿಸ್ಥಿತಿಯನ್ನ ಸರಿ ಮಾಡಿ ಅಂತ ವಿದ್ಯಾರ್ಥಿಗಳು ಸಂಬಂಧಪಟ್ಟವರಿಗೆ ಕೇಳ್ಕೊಂಡಿದ್ದಾರೆ. ಎಷ್ಟೇ ಬಾರಿ ಮನವಿ ಮಾಡಿದ್ರೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ CT Raviಗೆ ವಿದ್ಯಾರ್ಥಿಗಳ ಪೋಷಕರೇ ದೂರನ್ನ ಕೊಟ್ಟಿದ್ದಾರೆ. ಹಾಗಾಗಿ ವಿಧಾನ ಪರಿಷತ್ ಸದಸ್ಯರಾದಂತಹ CT Ravi ಅವರು ಮೆಡಿಕಲ್ ಕಾಲೇಜು ಹಾಗೆ ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿನ ಅವ್ಯವಸ್ಥೆಯನ್ನ ಕಂಡು ಆಕ್ರೋಶಗೊಂಡಿದ್ದಾರೆ.
ಹಾಸ್ಟೆಲ್ನಲ್ಲಿ ಆ, ಇಲ್ಲಿರುವ ಪ್ರಾಬ್ಲಮ್ಗಳ ಕುರಿತಾಗಿ ಮೊನ್ನೆ ದೇವಿರಮ್ಮನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಅಚಾನಕ್ಕಾಗಿ ಇಲ್ಲಿಯ ಸ್ಟೂಡೆಂಟ್ಸ್ನ ಪೇರೆಂಟ್ಸ್ ನಮಗಲ್ಲಿ ಭೇಟಿಯಾದರು. ಅವರು ಆಕಸ್ಮಿಕವಾಗಿ ಭೇಟಿಯಾದವರು ನಮಗೆ ಅವ್ರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ, ಇಲ್ಲಿ ಹಾಸ್ಟೆಲಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ಗಮನಕ್ಕೆ ತಂದರು. ಅವತ್ತೇ ಯೋಚನೆ ಮಾಡಿದೆ, ಹಬ್ಬ ಮುಗಿದ ತಕ್ಷಣ ಹಾಸ್ಟೆಲ್ಲಿಗೆ ಕಾಲೇಜಿಗೆ ಭೇಟಿ ಕೊಟ್ಟು ಪ್ರಾಬ್ಲಮ್ ಏನಿದೆ ಅದನ್ನು ನೋಡಬೇಕು ಅಂತ ಹೇಳಿ ನಿನ್ನೆನೇ ಡೀನ್ಗೆ ರಿಟರ್ನ್ ಲೆಟ್ರ್ ಕೊಟ್ಟು, ನಾ ರೈಟಿಂಗ್ ಲೆಟ್ರ್ ಕೊಟ್ಟು ಬರ್ತಾಯಿದ್ದೀವಿ ಅಂತ ಹೇಳಿ, ಇರಬೇಕು ನೀವು ಅಂತ ಹೇಳಿ ಇಲ್ಲಿ ಬರಲಿಕ್ಕೆ ಹೇಳಿದ್ದೆ. ಕೆಲವರು ಸಣ್ಣ ರಾಜಕಾರಣ ಮಾಡಿದ್ದಾರೆ, ಚಿಲ್ಲರೆ ಬುದ್ಧಿ, ಚಿಲ್ಲರೆ ಜನ ಯಾವಾಗಲೂ ಚಿಲ್ಲರೆ ಬುದ್ಧಿ ಮಾಡ್ತಾರೆ. ಆ ಚಿಲ್ಲರೆ ಜನ ಚಿಲ್ಲರೆ ಬುದ್ಧಿನ ತೋರಿಸಿದ್ದಾರೆ. ನಾನು ಬಂದಿದ್ದು ರಾಜಕಾರಣ ಮಾಡಲಿಕ್ಕಲ್ಲ. ಇಲ್ಲಿರುವ ಹುಡುಗರಲ್ಲಿ ತೊಂಬತ್ತೊಂಬತ್ತು ಭಾಗ ಬೇರೆ ಜಿಲ್ಲೆ ಮತ್ತು ಬೇರೆ ರಾಜ್ಯದವರು. ಅವ್ರ ಸಮಸ್ಯೆಗಳನ್ನು ಕೇಳಿ Chikkamagaluru ಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ಇದೆ. ಮತ್ತು ನಮ್ಮ ನನ್ನ ಕನಸಿನ ಕೂಸಿದು ಇಲ್ಲಿಗೆ ಮೆಡಿಕಲ್ ಕಾಲೇಜ್ ತರಬೇಕು ಅನ್ನೋದು ಅನ್ನೋ ದೃಷ್ಟಿಯಿಂದ ಪ್ರಾಬ್ಲಮನ್ನು ನೋಡೋಣ, ಪ್ರಾಬ್ಲಮನ್ನು ಅಡ್ರೆಸ್ ಮಾಡೋಣ, ಸಂಬಂಧಪಟ್ಟವ್ರ ಗಮನಕ್ಕೆ ತರೋಣ ಅನ್ನೋ ದೃಷ್ಟಿಯಿಂದಲೇ ಇಲ್ಲಿಗೆ ಬಂದೆ. ಬಂದಾಗ ಕಾಲೇಜ್ನಲ್ಲಿ ಅಲ್ಲಿ ವಾಷಿಂಗ್ ಏರಿಯಾದಲ್ಲಿ ನೀರು ಬರ್ತಿಲ್ಲ. ಅಲ್ಲಿ ಶೌಚಾಲಯಕ್ಕೆ ಹೋದರೆ ಬಕೆಟಲ್ಲಿ ನೀರು ಹಿಡ್ಕೊಂಡು ಹೋಗಬೇಕಾದ ಸ್ಥಿತಿ ಇದೆ. Chikkamagaluru ಇಗೆ ಚಿಕ್ಕ ಮೆಡಿಕಲ್ ಕಾಲೇಜಿಗೆ ಗೌರವ ತರೋ ಸಂಗತಿ ಅಲ್ಲ. ಅಲ್ಲಿ ನೀವು ಯಾವುದೇ ಸಿಂಕ್ನಲ್ಲೂ ಕೂಡ ನೀರು ಬರ್ತಾಯಿಲ್ಲ. ಸಿಂಕು ಒಂದು ರೀತಿ ಡ್ರೈ ಆಗಿ ಕೆಟ್ಟ ವಾಸನೆ ಬರ್ತಾಯಿದೆ ಸಿಂಕ್ಗಳಲ್ಲಿ. ಹಾಗೆಯೇ ಎಲ್ಲ ಸಬ್ಜೆಕ್ಟ್ಗಳಿಗೂ ಫ್ಯಾಕಲ್ಟೀಸ್ ಅಂದರೆ ಸಂಬಂಧಪಟ್ಟಂಥ ಸ್ಟಾಫ್ ಇದ್ದಾರೆ ಅಂದರೆ ಕೆಲವ್ರಿಗಿದ್ದಾರೆ, ಕೆಲವ್ರಿಗೆ ಇಲ್ಲ, ಅದನ್ನು ಕೂಡ ನೋಟ್ ಮಾಡಿದ್ದಾರೆ. ಹಾಸ್ಟೆಲ್ ಬಂದರೆ ಹಾಸ್ಟೆಲ್ನಲ್ಲಿ ಮೇಜರಾಗಿ ವಿದ್ಯುತ್ ಶಕ್ತಿ ಸಮಸ್ಯೆ ಇದೆ. ಕರೆಂಟ್ ಬರುತ್ತೆ ಹೋಗುತ್ತೆ, ವೋಲ್ಟೇಜ್ ಪ್ರಾಬ್ಲಮ್ ಇದೆ, ಜನ್ರೇಟ್ರು ಆಟೋಮೆಟಿಕ್ಕಾಗಿ ಸ್ವಿಚ್ ಆನ್ ಆಗಲ್ಲ. ಹಾಗಾಗಿ ಜನ್ರೇಟ್ರನ್ನ ಯಾರು ಆನ್ ಮಾಡಬೇಕು, ಒಂದೊಂದು ದಿನ ಹೋದರೆ ಇಡೀ ದಿನ ಕರೆಂಟ್ ಬರ್ತಾಯಿಲ್ಲ ಅಂತ ಸ್ಟೂಡೆಂಟ್ಸು ಕಂಪ್ಲೇಂಟ್ ಮಾಡಿದ್ದಾರೆ. ಅವರು ಓದೋದಕ್ಕೆ ಕನಸು ಕಟ್ಕೊಂಡು ಬಂದಿರ್ತಾರೆ, ಅವರಿಗೆ ಮಿನಿಮಮ್ ಸ್ಪೆಷಾಲಿಟಿ ಪ್ರೊವೈಡ್ ಮಾಡಬೇಕಾಗಿರೋದು ನಮ್ಮ ಡ್ಯೂಟಿ. ಇದು ಅಮಾನವೀಯ. ಅವರಿಗೆ ಕರೆಂಟು ಸಮಸ್ಯೆ ಇದೆ, ಹೈ ಸ್ಪೀಡ್ ಇಂಟರ್ನೆಟ್ನ ಪ್ರಾಬ್ಲಮ್ ಇದೆ, ನೆಟ್ವರ್ಕು ಸಿಗ್ತಾಯಿಲ್ಲ, ಹೈ ಸ್ಪೀಡ್ನ ಇಂಟರ್ನೆಟ್ ಪ್ರಾಬ್ಲಮ್ ಇದೆ. ಇನ್ನು ಗಾರ್ಬೇಜು ಅದು ಕ್ಲೀನಾಗಿ ತಗೊಂಡೋಗಿ ಕೈ ಅದನ್ನೊಂದು ಸೊಲ್ಯೂಷನ್ ಕೊಡಬೇಕಲ್ಲ ಗಾರ್ಬೇಜ್ದು, ಅದು ಸರಿಯಾಗಿ ಆಗ್ತಾಯಿಲ್ಲ. ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ಅವರು ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. Food up to the mark ಇಲ್ಲ, ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡರಲ್ಲೂ ಕೂಡ ಅಪ್ ಟು the mark ಇಲ್ಲ ಫುಡ್ಡು ಅನ್ನೋದು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ನಾನೀಗ ಇಲ್ಲಿ ಕಿಚನ್ ನೋಡಿದೆ, ಕಿಚನ್ನಲ್ಲಿ ಹೊರಗಡೆ ಸ್ಟವ್ ಇಟ್ಕೊಂಡು ಚಪಾತಿ ಬೇಯಿಸ್ತಾ ಇದ್ದಾರೆ, ಎಕ್ಸಾಸ್ಟ್ ಫ್ಯಾನ್ ಇಲ್ಲ, ಹೈಜಿನಿಕ್ ಇಲ್ಲ. ನಾವು ಮೆಡಿಕಲ್ ಸ್ಟೂಡೆಂಟ್ಸ್ಗಳಿಗೆ ಊಟ ಹಾಕೋದು, ಅಲ್ಲಿ ಹೈಜಿನಿಕ್ಕು ಇಲ್ಲದೇ ಇದ್ದರೆ ನಾವು ಏನು ಮೆಸೇಜ್ ಕೊಡ್ತೀವಿ? ಅಲ್ಲಿ ಹೈಜಿನಿಕ್ಕಿನ ಕೊರತೆ ಇದೆ. ನೀರು ಬ್ಲಾಕೇಜ್ ಆಗಿದೆ. ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನೀರು ಬ್ಲಾಕೇಜ್ ಆಗಿದ್ದು ಸರಿಯಾಗಿಲ್ಲ ಅಂತಕ್ಕಂಥದ್ದು ಕಂಪ್ಲೇಂಟು ಬಂದಿದೆ. ಇನ್ನು ಜೇನು ಹುಳುಗಳದ್ದು ಅದು ಸ್ವಲ್ಪ ಸಮಸ್ಯೆ ಇದೆ. ಕರ್ಟನ್ಗಳು ಕಾ ಕರ್ಟನ್ ರ್ಯಾಡು ಪ್ರೊವೈಡ್ ಮಾಡಿಲ್ಲ. ಕರ್ಟನ್ ರಾಡ್ ಪ್ರೊವೈಡ್ ಮಾಡಿದ್ರೆ ಕರ್ಟನ್ ಅವ್ರು ಹಾಕ್ಕೊಳ್ತಾರೆ ಸ್ಟೂಡೆಂಟ್ಸು, ಇಲ್ಲ ನಾವೇ ಹಾಕಬೇಕು, ಇಲ್ಲ ಕರ್ಟನ್ ರಾಡಾರು ಪ್ರೊವೈಡ್ ಮಾಡಬೇಕು. ಇದು ಸ್ವಲ್ಪ ಸಮಸ್ಯೆಗಳಿದ್ದಾವೆ. ಏರ್ ಕಂಡೀಷನ್ನು ಕನ್ವೀನಿಯೆಂಟ್ ಮಾಡಿದರೂ ಕೂಡ ಪವರ್ ಪ್ರಾಬ್ಲಮ್ಮಿಂದಾಗಿ ಸಮಸ್ಯೆ ಆಗ್ತಾಯಿದೆ. ಹಿಂದೆ ಇದನ್ನೆಲ್ಲ ಮನಗಂಡು ವಾಟ್ರ್ ಪ್ರಾಬ್ಲಮ್ಮಿಗೆ ಅಮೃತ್ ಯೋಜನೆಯಲ್ಲೇ ಇಲ್ಲಿಗೆ ವಾಟ್ರ್ ಅಲೊಕೇಶನನ್ನು ಮಾಡಲಿಕ್ಕೆ ಹೊತ್ತತ್ರ ನಾನು ಪ್ರತಿ ಸಾರಿ ಮೀಟಿಂಗ್ ತಗೊಂಡಾಗಲೂ ಕೂಡ ವಾಟರ್ ಅಲೊಕೇಶನ್ ಮಾಡಬೇಕು, ಇಲ್ಲಿಗೆ ಡಿಮಾಂಡ್ ಎಷ್ಟಿದೆ ಅದನ್ನು ಇದಕ್ಕೆ ಇನ್ಕ್ಲೂಡ್ ಮಾಡಿಕೊಂಡು ವಾಟರ್ ಅಲೊಕೇಶನ್ ಮಾಡಬೇಕು ಅಂತೇಳಿ ಹೇಳಿ ಪ್ರೊವೈಡ್ ಮಾಡಿಸಿದ್ದೆ. ಈಗ ಅಮೃತ್ ಯೋಜನೆಯದು ಕೂಡ ವಾಟರ್ ಕಲೆಕ್ಷನ್ ಇಲ್ಲಿ ಕೊಟ್ಟಿಲ್ಲ. ಅದ್ರ ಕಡೆ ಗಮನ ಹರಿಸ್ಬೇಕಾಗತ್ತೆ. ವಾಟ್ರು ಪ್ರಾಬ್ಲಮ್ ಏನಿದೆ ಅದನ್ನು ಸಾಲ್ವ್ ಮಾಡಬೇಕು. ಹಾಗೆಯೇ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ನು, ಈಗ ನಿಮಗೆ ಇವರು ಸ್ವಂತ ವೆಹಿಕಲ್ ಇಟ್ಕೊಳ್ಳೋಕ್ಕೆ ಅವಕಾಶ ಕೊಡ್ತಾಯಿಲ್ಲ. ಇಲ್ಲಿ ಆಟೋ ಸಿಗಲ್ಲ, ಪ್ರೈವೇಟ್ ಟ್ಯಾಕ್ಸಿ ಇಲ್ಲ, ಇದ್ದರೂ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ. ನಮ್ಮ ಕಮ್ಯುನಿಟಿ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ಏನೂ ಇಲ್ಲ. ಹೊರಗಡೆ ಏನಾದ್ರು ಹಸಿವಾದಾಗ ಏನಾದ್ರು ತೊಗೋಬೇಕು ಅಂತ ಹೇಳಿದ್ರೆ, ಇಲ್ಲಿ ಊಟ ಸರಿ ಇಲ್ಲ ಏನೋ ತೊಗೋಬೇಕು ಅಂತ ಹೇಳಿದ್ರೆ ಕ್ಯಾಂಟೀನ್ ಆಗಲಿ ಅಥವಾ ಅದಕ್ಕೆ ಕಾಂಡಿಮೆಂಟ್ಸು ಸಿಗುವಂಥ ಬೇಕ್ರಿ ಇತ್ಯಾದಿಯ ಅವಶ್ಯಕತೆ ಇತ್ತು, ಅದು ಕೂಡ ಪ್ರೊವೈಡ್ ಮಾಡಿಲ್ಲ. ಇದೆಲ್ಲವನ್ನೂ ಕೂಡ ನೋಟ್ ಮಾಡ್ಕೊಂಡಿದ್ದೀವಿ. ಅಕಾಡೆಮಿಕ್ ವಿಷಯ ಇರ್ಬೋದು, ಇದು ಇದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗಿ ಭೇಟಿ ಕೊಡ್ತೀವಿ. As as per the norms ಅವ್ರ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಷ್ಟರೊಳಗೆ ಕಂಪ್ಲೀಟ್ ಆಗಬೇಕಾಗಿತ್ತು. ಯಾಕೆ ಕಂಪ್ಲೀಟ್ ಆಗಿಲ್ಲ, ಏನು ಸಮಸ್ಯೆ ಇದೆ ನೋಡಿ ನಾನು ಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ನಾನು ಮಾತಾಡ್ತೀನಿ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.